Agni, forever on fire.
ಕಾಂಗ್ರೆಸ್ನಲ್ಲಿ MLC ticket ಆಕಾಂಕ್ಷಿಗಳ ಫೈಟ್ ಶುರುವಾಗಿದೆ. ಖಾಲಿಯಾಗುವಂಥ 4 ಸ್ಥಾನಗಳ ಮೇಲೆ ಸಾಕಷ್ಟು ಜನರ ಕಣ್ಣಿದೆ. ಖಾಲಿ ಆಗ್ತಿರೋದು 4ಕ್ಕೆ 4 ಸ್ಥಾನ. ಇದಕ್ಕೆ 2 ಡಜನ್ ಆಕಾಂಕ್ಷಿಗಳ ಪೈಪೋಟಿ ಇದೆ. 24 ಜನ 4 MLC ಸ್ಥಾನಗಳ ಮೇಲೆ ಕಣ್ಣಿಟ್ಕೊಂಡು ಫೈಟ್ ಮಾಡ್ತಾ ಇದ್ದಾರೆ. ಖಾಲಿ ಆಗ್ತಿರೋದು ಯಾರ್ಯಾರು? ಯೋಗೇಶ್ವರ್ ಅವ್ರದ್ದು ಖಾಲಿಯಾಗಿದೆ, ಅವ್ರು ಆಲ್ರೆಡಿ ಈಗ MLA ಆಗಿಬಿಟ್ಟಿದ್ದಾರೆ, ಅವ್ರ ಸ್ಥಾನ ಒಂದು ಉಳ್ಕೊಳ್ಳುತ್ತೆ. UB Venkatesh ಇದ್ದಾರೆ, rathod, tippeswamy, ಈ ನಾಲ್ವರ ಸ್ಥಾನ ಖಾಲಿ ಆಗ್ತಾ ಇದೆ. ಒಂದು BJP, ಒಂದು JDS, 2 congress ನ ಸೀಟ್ಗಳು ಖಾಲಿ ಆಗ್ತಾ ಇರೋದು. BJPಯಿಂದ ಒಬ್ಬರದ್ದು ಹೋಗುತ್ತೆ, JDSಯಿಂದ ಒಬ್ಬರದ್ದು ಹೋಗುತ್ತೆ, 2 congress ಸೀಟ್ಗಳು ಖಾಲಿ ಆಗ್ತಾ ಇವೆ. ಈಗಾಗಲೇ ಈ ಒಂದು ವಿಚಾರಕ್ಕೆ UB Venkatesh ಅವರ ಅವಧಿ ಒಂದು ಕಡೆ ಮುಗಿದಿದ್ದಾಗ ಮತ್ತೊಮ್ಮೆ ನಮಗೆ ಇನ್ನೊಂದು ಅವಧಿ ನನಗೆ ಬೇಕು ಅನ್ನುವ ನಿಟ್ಟಿನಲ್ಲಿ ಅವರು ಒಂದು ಕಡೆ ಅವ್ರ ಕಡೆಯಿಂದನೂ ಕೂಡ ಒಂದು ಆಕಾಂಕ್ಷೆ ಇದೆ ಅವ್ರಿಗೂ, ನಾನು ಮತ್ತೊಮ್ಮೆ ಆಯ್ಕೆ ಆಗಬೇಕು ಇಲ್ಲಿಗೆ ಅಂತ ಹೇಳಿ. rathod ರಿಟೈರ್ಡ್ ಆಗಿದ್ದಾರೆ, MLA ಆಗಿ ಆಯ್ಕೆಯಾಗಿರೋದ್ರಿಂದ ಯೋಗೇಶ್ವರ್ ಸ್ಥಾನ ಕೂಡ ಖಾಲಿಯಾಗಿದೆ. ಈ ಕಡೆ ಜನವರಿಯಲ್ಲಿ JDS ಸದಸ್ಯ ತಿಪ್ಪೇಸ್ವಾಮಿಯವರ ಸ್ಥಾನ ಕೂಡ ತೆರವಾಗುತ್ತೆ. ಮೆಜಾರಿಟಿ ಇರೋದ್ರಿಂದ 4 congress ಗೆ ಬರುವಂಥ ಅವಕಾಶ ಇದೆ. 138ವರೆಗೂ ಇದೆಯಲ್ಲ ಸದಸ್ಯ ಬಲ, ಹಾಗಾಗಿ ಮೆಜಾರಿಟಿ ಇರೋ ಕಾರಣಕ್ಕೆ congress ಗೆ 4ಕ್ಕೆ 4 ಸ್ಥಾನಗಳು ಸಿಗುವಂಥ ಅವಕಾಶ ಜಾಸ್ತಿ ಇದೆ. CM DCM Kharge ಹಿಂದೆ ಬಿದ್ದಿದ್ದಾರೆ. ಈ 3 ಜನಕ್ಕೂ ಯಾರ್ಯಾರು ಫಾಲೋವರ್ಸ್ ಇರ್ತಾರೋ, ಶಿವಕುಮಾರ್ ಅವರೇ ನಮಗೆ ಈ ಒಂದು ಟಿಕೆಟ್ ಕೊಡಿಸಿ, ಸೀಟ್ ಕೊಡಿಸಿ ನಮಗೆ, ಸಿದ್ದರಾಮಯ್ಯನವರೇ ನಾವು ನಿಮ್ಮ ಫಾಲೋವರ್ಸು ನಮಗೆ ಈ ಟಿಕೆಟ್ ಕೊಡಿಸಿ, ಖರ್ಗೆ ಅವರೇ ನಮಗೆ ಈ ಸೀಟ್ ಕೊಡಿಸಿ ಅಂತ ಹೇಳಿ ಆಕಾಂಕ್ಷಿಗಳು ದುಂಬಾಲು ಬೀಳ್ತಾ ಇದ್ದಾರೆ. ಸಮುದಾಯವಾರು ಆದ್ಯತೆ ಮೇರೆಗೆ ಟಿಕೆಟನ್ನು ಕೊಡುವಂಥ ಚಾನ್ಸಸ್ ಇದೆ. ರೇಸ್ನಲ್ಲಿರೋದು ಯಾರಪ್ಪ ಅಂತ ಹೇಳಿದ್ರೆ ಪ್ರಕಾಶ್ rathod ಅವರು ಇನ್ನೊಮ್ಮೆ ಆಯ್ಕೆ ಬಯಸ್ತಾ ಇದ್ದಾರೆ. ಪ್ರಕಾಶ್ rathod ಅವ್ರ ಸ್ಥಾನ ಖಾಲಿ ಆಗ್ತಾ ಇದೆ, ಮತ್ತೊಂದು ಅವಧಿಗೆ ನನ್ನನ್ನೇ ಆಯ್ಕೆ ಮಾಡಿ ಅಂತ ಹೇಳಿ ಪ್ರಕಾಶ್ rathod ಒಂದು ಕಡೆ ಹಿಂದೆ ಬಿದ್ದಿದ್ದಾರೆ. UB Venkatesh ಮರು ಆಯ್ಕೆಗೆ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಬಸವನಗುಡಿಯಲ್ಲಿ ವಿಧಾನಸಭಾ ಎಲೆಕ್ಷನ್ ಕೂಡ ಕಂಟೆಸ್ಟ್ ಮಾಡಿದ್ರು, ಇನ್ನು ರವಿ ಸುಬ್ರಹ್ಮಣ್ಯ ವಿರುದ್ಧವಾಗಿ. ಇದೀಗ ಅದೇ UB Venkatesh ಅವರ MLC ಅವಧಿ ಮುಂದುವರೆದಿತ್ತು, ಈಗ ಅವರ ಒಂದು ಅವಧಿ ಮುಗಿದಿದೆ. UB Venkatesh ಅವರು ಮತ್ತೊಮ್ಮೆ ನಮ್ಮನ್ನು ಆಯ್ಕೆ ಮಾಡಬೇಕು ಅಂತೇಳಿ ಒಂದು ಕಡೆ ಅವರು ಟ್ರೈ ಮಾಡ್ತಾ ಇದ್ದಾರೆ. ಎಲ್ ಹನುಮಂತಯ್ಯ, ರಾಜ್ಯಸಭೆಯ ಮಾಜಿ ಸದಸ್ಯ ತೇಜಸ್ವಿನಿ ರಮೇಶ್ ಇಲ್ಲಿ ಈಗ ಇದೇ MLC ಸ್ಥಾನ ತಮಗೆ ಬೇಕು ಅಂತೇಳಿ ರಾಜ್ಯಸಭೆಗೆ ಆಯ್ಕೆಯಾಗಿದ್ದಂತಹ ಎಲ್ ಹನುಮಂತಯ್ಯನವರು ಅವರು ನನ್ನನ್ನು MLC ಮಾಡಿ ಅಂತ ಅವರು, ತೇಜಸ್ವಿನಿ ರಮೇಶ್ ಮಾಜಿ ಸಂಸದೆಯವರು ಅವರು ಕೂಡ ಬಲವಾಗಿ ಲಾಬಿಯನ್ನು ಮಾಡ್ತಾ ಇದ್ದಾರೆ. ಸಂಗಣ್ಣ ಕರಡಿ ಇನ್ನೊಂದು ಕಡೆ BJPಯಿಂದ ವಲಸೆ ಬಂದಂಥವರು, KV Prabhakar ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರು, ಅನಿಲ್ ಕುಮಾರ್ ತಡ್ಕಲ್ AICC ವಕ್ತಾರ, ವಿಜಯ್ ಮುಳುಗುಂದ್ KPCC ಪ್ರಧಾನ ಕಾರ್ಯದರ್ಶಿ, ನಾರಾಯಣಸ್ವಾಮಿ ಕೋಲಾರ congress ನ ಮುಖಂಡ, ಅಂಜಲಿ ನಿಂಬಾಳ್ಕರ್ ಮಾಜಿ ಶಾಸಕಿ, ಆನಂದ ನ್ಯಾಮಗೌಡ ಮಾಜಿ ಶಾಸಕ, ನಿಖೇತರಾಜ್ ಮೌರ್ಯ KPCC ವಕ್ತಾರರಿವರು, BV Srinivas ಮಾಜಿ ಅಧ್ಯಕ್ಷ AICCಯ ಯೂತ್ congress ನ ಮಾಜಿ ಅಧ್ಯಕ್ಷರು, ಸ್ವಾತಿ ಚಂದ್ರಶೇಖರ್ congress ನ ವಕ್ತಾರೆ, ಎಚ್ ಆಂಜನೇಯ ಮಾಜಿ ಸಚಿವರು ಇವರು, ಎಂ ಚಂದ್ರಪ್ಪ ಮಾಜಿ ಸಂಸದ, ನಟರಾಜ್ ಗೌಡರು ಕೆಪಿಸಿಸಿ ವಕ್ತಾರ, ವಿಜಯ್ ಕುಮಾರ್ ಮೈಸೂರು ಜಿಲ್ಲಾ congress ನ ಅಧ್ಯಕ್ಷರು. ಇಷ್ಟು ಜನ ಕೂಡ ಇದೀಗ ನಾವು ಆ ಒಂದು ಆಯ್ಕೆಯನ್ನು ಬಯಸ್ತಾ ಇದ್ದಾರೆ. ತಿಳಿಸ್ಕೊಳ್ಳಿಕ್ಕೆ ಇದೀಗ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, ಪ್ರಬಲವಾಗಿ 4 ಸ್ಥಾನಗಳಿಗೆ ರೇಸ್ನಲ್ಲಿರ್ತಕ್ಕಂಥವ್ರು ಯಾರ್ಯಾರು ಅಂತ ಶಿವಕುಮಾರ್ ಜೋಹಳ್ಳಿ?
ರಮಾಕಾಂತ್, ಈಗಾಗಲೇ 2 congress ನ MLC ಸ್ಥಾನಗಳು ಖಾಲಿಯಾಗಿದೆ. BJP cp yogeshwar ಅವರು ವಿಧಾನಸಭಾ ಚುನಾವಣೆಯಲ್ಲಿ ಕಣಕ್ಕಿಳಿದಿರೋದ್ರಿಂದ ಆ ಸ್ಥಾನ ಕೂಡ ಈಗ ತೆರವಾಗಿದೆ. ಅದರ ಜೊತೆಗೆ ಜನವರಿ 27ರಂದು JDS MLC ಆಗಿರುವಂತಹ tippeswamy ಅವರು ನಿವೃತ್ತಿ ಆಗ್ತಾ ಇದ್ದಾರೆ. ಈ 4 ಸ್ಥಾನಗಳಿಗೆ ಈಗ ನಾಮಕರಣ, ಅಂದ್ರೆ ಇದು ಚುನಾವಣೆ ಅಲ್ಲ, ಇದು ನಾಮಕರಣ ಮಾಡುವಂಥದ್ದು ಸರ್ಕಾರದ ಕೈಯಲ್ಲಿರುತ್ತೆ. ಜೊತೆಗೆ ಇಲ್ಲಿ ಸಂಖ್ಯಾಬಲ ಹೆಚ್ಚಿರೋದ್ರಿಂದ ಸರ್ಕಾರ 4 ಸ್ಥಾನಗಳನ್ನ ಈಸಿಯಾಗಿ ಗೆಲ್ಲೋದಕ್ಕೆ ಅವಕಾಶಗಳಿದೆ. ಸೊ ಹಾಗಾಗಿ ಈ 4 ಸ್ಥಾನಗಳಿಗೆ ಸುಮಾರು 2 ಡಜನ್ ಆಕಾಂಕ್ಷಿಗಳು ಫೈಟ್ ಅನ್ನ ಮಾಡ್ತಾ ಇದ್ದಾರೆ. 4 ಸ್ಥಾನಗಳಿಗೆ ನಮ್ಗೆ ಕೊಡಿ ಟಿಕೆಟ್, ನಮ್ಗೆ ಕೊಡಿ ಅಂತೇಳಿ ಒಂದು ಕಡೆ DK Shivakumar, ಮತ್ತೊಂದು ಕಡೆ ಸಿದ್ದರಾಮಯ್ಯ, ಹಾಗೆ ಇನ್ನೊಂದು ಕಡೆ ಖರ್ಗೆ ಅವರ ಬೆನ್ನಿಗೆ ಬಿದ್ದಿದ್ದಾರೆ. ಪ್ರತಿದಿನ ಅವರ ಮನೆ ಬಾಗಿಲಿಗೆ ಓಡಾಡ್ತಾ ಇದ್ದಾರೆ, ನಮ್ಗೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ. ಇದರ ಜೊತೆಗೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಯಾರು ಟಿಕೆಟ್ ಅನ್ನ ಬಯಸಿದ್ರು ಅವರಿಗೆ ಟಿಕೆಟ್, ಕೆಲವರಿಗೆ ಟಿಕೆಟ್ ಅನ್ನ ಆಗ ಮಿಸ್ ಮಾಡಲಾಗಿತ್ತು. ಕಾರಣ ಪ್ರಬಲರಾಗಿದ್ರಿಂದ ನಿಮ್ಗೆ ಮುಂದೆ MLC ಟಿಕೆಟ್ಗಳನ್ನ ಕೊಡ್ತೇವೆ ಅಂತೇಳಿ ಒಂದು ಭರವಸೆಯನ್ನ ಕೊಟ್ಟಿದ್ರು. ಈಗ ಅಂತಹ ಮಾಜಿ ಶಾಸಕರು, ಮಾಜಿ ಅಭ್ಯರ್ಥಿಗಳು ಕೂಡ ಈಗ ಟಿಕೆಟ್ಗೆ ಬೇಡಿಕೆಯನ್ನ ಇಟ್ಟಿದ್ದಾರೆ. ಪ್ರಮುಖವಾಗಿ ಈಗ ಕೇಳಿ ಬರ್ತಾ ಇರುವಂತದ್ದು ub Venkatesh ಮತ್ತೆ ಪ್ರಕಾಶ್ rathod ಅವರು ಮರು ಆಯ್ಕೆಯನ್ನ ಬಯಸಿದ್ದಾರೆ. ಒಬ್ಬರು ಮಲ್ಲಿಕಾರ್ಜುನ್ ಖರ್ಗೆ ಅವರ ಪರಮಾಪ್ತರು ub Venkatesh, ನಮ್ಗೆ ಮತ್ತೊಮ್ಮೆ ಟಿಕೆಟ್ ಅನ್ನ ಕೊಡಬೇಕು ಅಂತೇಳಿ ಡಿಮ್ಯಾಂಡ್ ಅನ್ನ ಇಟ್ಟಿದ್ದಾರೆ. ಬಹುತೇಕವಾಗಿ ಆಗಬಹುದು ಅವ್ರಿಗೆ. ಇನ್ನೊಂದು ಕಡೆ ಸಿದ್ದರಾಮಯ್ಯನವರ ಪರಮಾಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ಪ್ರಕಾಶ್ rathod ಅವರು ಕೂಡ ಟಿಕೆಟ್ ಅನ್ನ ಬಯಸಿದ್ದಾರೆ. ಅದರ ಜೊತೆಗೆ ರಾಜ್ಯಸಭಾ ಸದಸ್ಯರಾಗಿದ್ದಂಥವ್ರು ಎಲ್ ಹನುಮಂತಯ್ಯ ಅವರು, ಅವ್ರಿಗೆ ಕಳೆದ ಬಾರಿ ಟಿಕೆಟ್ ಅನ್ನ ಡಿಮ್ಯಾಂಡ್ ಅನ್ನ ಇಟ್ಟಿದ್ರು ಕೋಲಾರಕ್ಕೆ, ಆದ್ರೆ ಟಿಕೆಟ್ ಸಿಕ್ಕಿರಲಿಲ್ಲ. ಸೊ ಈಗ ಅವರು ನನಗೆ MLC ಮಾಡಿ ಅನ್ನುವಂಥ ಒಂದು ಡಿಮ್ಯಾಂಡ್ ಅನ್ನ ಅವರು ಇಡ್ತಾ ಇದ್ದಾರೆ. ಅದರ ಜೊತೆಗೆ ಮಾಜಿ ಶಾಸಕರಾಗಿರುವಂತಹ ಆನಂದ್ ನ್ಯಾಮೇಗೌಡ ಹಾಗೆ ಅಂಜಲಿ ನಿಂಬಾಳ್ಕರ್ ಅವರು ಕೂಡ ಟಿಕೆಟ್ಗೆ ಈಗಾಗಲೇ ಬೇಡಿಕೆಯನ್ನ ಇಟ್ಟಿದ್ದಾರೆ. ಇನ್ನೊಂದು ಕಡೆ ಮಾಜಿ ಪರಿಷತ್ ಸದಸ್ಯ ಹಾಗೆ ಮಾಜಿ ಸಂಸದೆ ಆಗಿರುವಂತಹ ತೇಜಸ್ವಿನಿ ರಮೇಶ್ ಅವರು ಕೂಡ ಟಿಕೆಟ್ಗೆ ಬೇಡಿಕೆಯನ್ನ ಇಟ್ಟಿದ್ದಾರೆ. ಅದರ ಜೊತೆಗೆ ವಕ್ತಾರರಾಗಿರುವಂತಹ ನಟರಾಜ್ ಗೌಡ, ಅನಿಲ್ ಕುಮಾರ್, ಸ್ವಾತಿ ಚಂದ್ರಶೇಖರ್ ಅವರು ಕೂಡ ಫುಲ್ ಡಿಮ್ಯಾಂಡ್ ಅನ್ನ ಮಾಡ್ತಾ ಇದ್ದಾರೆ. ಈ ಬಾರಿ ಹೊಸ ಮುಖಗಳಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತೇಳಿ ಹೈಕಮಾಂಡ್ಗೂ ಕೂಡ ಈಗಾಗಲೇ ಮನವಿಯನ್ನ ಇಟ್ಟಿದ್ದಾರೆ. ಇದರ ನಡುವೆ KV Prabhakar ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾಗಿರುವಂತವರು, ಅವರು ಕೂಡ ಈಗ ಟಿಕೆಟ್ಗೆ ಬೇಡಿಕೆಯನ್ನ ಇಟ್ಟಿದ್ದಾರೆ. ಬಹುತೇಕವಾಗಿ ಒಂದು ಅವಕಾಶ ಅವರಿಗೆ ಈ ಬಾರಿ ಸಿಗಬಹುದು ಅನ್ನುವಂತ ಚರ್ಚೆಗಳು ಕೂಡ congress ವಲಯದಲ್ಲಿ ಓಡಾಡ್ತಾ ಇದೆ. ಹಾಗಾಗಿ ಈ ಬಾರಿ ರಮಾಕಾಂತ್ ಹಲವು ಹೆಸರುಗಳು, ಮಾಜಿ ಸಂಸದರು, ಮಾಜಿ MLCಗಳು ಹಾಗೆ ಹೊಸಬರು ಕೂಡ ಈ ಬಾರಿ ಟಿಕೆಟ್ಗೆ ಬೇಡಿಕೆಯನ್ನ ಇಟ್ಟಿದ್ದಾರೆ. ಯಾರಿಗೆ ಟಿಕೆಟ್ ಸಿಗುತ್ತೆ ಅನ್ನುವಂಥದ್ದು ನೋಡ್ಬೇಕಾಗತ್ತೆ. ಯಾಕೆಂದ್ರೆ ಎಲ್ಲವೂ ಕೂಡ ನಾಮಕರಣ ಮಾಡೋದ್ರಿಂದ ಸಹಜವಾಗಿ congress ಗೆ ಹೆಚ್ಚಿನ ಲಾಭ ಕೂಡ ಒಂದು ಕಡೆ ಇದೆ, ಇನ್ನೊಂದು ಕಡೆ ಆಕಾಂಕ್ಷಿಗಳು ಹೆಚ್ಚಿರೋದ್ರಿಂದ ಯಾರಿಗೆ ಕೊಡ್ತಾರೆ ಯಾರಿಗೆ ಬಿಡ್ತಾರೆ ಅನ್ನುವಂಥದ್ದು ಕೂಡ ನೋಡ್ಬೇಕಾಗತ್ತೆ.
Okay okay, thank you Shivakumar Johalli.